ಬಾಲ್ ಟಾಸ್ಕಿನಲ್ಲಿ ಗೆದ್ದ ಜೋಡಿಗಳು ಬಹುಶಃ ಗಿಲ್ಲಿ ಹಾಗೂ ಕಾವ್ಯನ ಈ ನೆಕ್ಸ್ಟ್ ಆಟದಿಂದ ಹೊರಗಿಟ್ಟಿದ್ದಾರೆ ಅನಿಸ್ತದ. ಮಧ್ಯಾಹ್ನ ಬಂದಿರುವ ಪ್ರೋಮೋದಲ್ಲಿ ಮೂರೇ ಜೋಡಿಗಳು ಕಾಣಿಸ್ತಾ ಇದೆ. ರಘು ಹಾಗೂ ಅಶ್ವಿನಿ ಅವರು ಮತ್ತು ಸ್ಪಂದನನ ಪರ ಆಡ್ತಿರುವಂಥ ಚೈತ್ರ ಹಾಗೂ ಅಭಿಯವರು ಮತ್ತು ಮಾಳು ಹಾಗೂ ರಕ್ಷಿತ್ ಅವರು, ಈ ಮೂರು ಜೋಡಿಗಳು ಮಾತ್ರ ಕಾಣ್ತಾ ಇದೆ. ಬಾಲ್ ಟಾಸ್ಕಲ್ಲಿ ಗೆದ್ದ ಜೋಡಿ ಗಿಲ್ಲಿ ಹಾಗೂ ಕಾವ್ಯನನ್ನು ಕ್ಯಾಪ್ಟನ್ ಟಾಸ್ಕ್ನಿಂದ ಹೊರ ಇಟ್ಟಿದ್ದಾರೆ ಅನಿಸ್ತದ. ಈ ಮೂರು ಜೋಡಿಗಳಿಗೆ ಕೊಟ್ಟಿರುವಂಥ ಟಾಸ್ಕ್, ಪುರುಷ ಸದಸ್ಯರು ಪೆಟ್ಟಿಗೆಯಲ್ಲಿ ಬಂದಿ ಆಗಬೇಕು. ಬಂದಿಯಾದ ಸದಸ್ಯನ ಒಗಟನ್ನು ಆತನ ಜೋಡಿ ಎನಿಸಿಕೊಂಡವರು ಬಿಡಿಸಬೇಕು. ಆತ ತನ್ನಲ್ಲಿರುವ ವಾಕಿ ಟಾಕಿ ಮೂಲಕ ಜೋಡಿಯಲ್ಲಿರುವ ವಾಕಿ ಟಾಕಿ ಹೇಳ್ತಾನೆ ಒಗಟು. ಆ ಒಗಟನ್ನು ಆ ಮನೆಯ ಯಾವುದೋ ಸ್ಥಳದಲ್ಲಿ ಆ ಒಗಟಿಗೆ ಸಂಬಂಧಿಸಿದ ಉತ್ತರವಿದೆ. ಆ ಸ್ಥಳದಲ್ಲಿ ಬೀಗ ಸಹ ಇರಬಹುದು. ಅದರಂತೆ ಅಭಿಯವರಿಗೆ ಕೊಟ್ಟಿರುವ ಒಗಟು ಹಸಿರಿದೆ ಕಾಡಲ್ಲ. ಇದು ಬಹುಶಃ ಇದು ಗಾರ್ಡನ್ ಏರಿಯಾದಲ್ಲಿ ಕೀಲಿ ಇರಬಹುದು ಅನ್ನೋ ಒಗಟಿನ ಉತ್ತರ ಇರಬಹುದು. ಇನ್ನು ರಘು ಅವರಿಗೆ ಕೊಟ್ಟ ಒಗಟು ಕರುನಾಡ ಹಬ್ಬಕ್ಕೆ ನಾನೇ ರಾಜ. ಈ ಒಗಟನ್ನು ಅಶ್ವಿನಿಯವರು ಹುಡುಕಬೇಕು. ಬಹುಶಃ ಆ ಒಗಟಿನ ಅರ್ಥ ಬಂದು ನಾಡ ಹಬ್ಬ ದಸರಾ. ಆ ದಸರಾದಲ್ಲಿ ಮೇನ್ ಆಗಿ ಅಂಬಾರಿ ಎನ್ನುವುದು ಆನೆ. ಆ ಆನೆಯ ಬಳಿ ಈ ಒಗಟಿನ ಅರ್ಥ ಆ ಆನೆಯ ಬಳಿ ಕೀಲಿ ಇದೆ ಎನ್ನುವುದಿರಬಹುದು. ಇನ್ನು ಮಾಳು ಅವರಿಗೆ ನೀವು ಎಷ್ಟೇ ದೂರ ಇದ್ದರೂ ನನಗೆಲ್ಲ ಹತ್ತಿರ ಅನ್ನೋ ಒಗಟಿದೆ. ಬಹುಶಃ ಈ ಒಗಟಿನ ಅರ್ಥ ಅಡಿಗೆ ಮನೆ ಆಗಿರ್ಬೋದು ಅಥವಾ ಈ ಮೇಕಪ್ ಕೋಣೆ ಆಗಿರಬಹುದು. ಈ ಮೇಕಪ್ ಕೋಣೆ ಆಗಿರಬಹುದು. ಆ ಎರಡರಲ್ಲಿ ಅಥವಾ ಯಾವುದೋ ಕ್ಯಾಮ್ರಾದ ಬಳಿ ಈ ಒಗಟಿನ ಅರ್ಥದ ಕೀಲಿಕೈ ಇರಬಹುದು. ಇನ್ನು ರಕ್ಷಿತಾಗೆ ಎಷ್ಟರ ಮಟ್ಟಿಗೆ ಒಗಟು ಅರ್ಥ ಆಗುತ್ತದೋ ಗೊತ್ತಿಲ್ಲ. ಯಾಕೆಂದರೆ ಪ್ರೋಮೋದಲ್ಲಿ ನೋಡುವಂತೆ ಮಾಫ್ ಮಾಡಿ ಮಾಡೋಣ ಅಂತ ಕೇಳ್ತಾ ಇದ್ದಾಳೆ. ಎಪಿಸೋಡ್ ನೋಡ್ಬೇಕು ಏನಾಯ್ತಂತ. ಈ ಒಗಟು ಬಿಡಿಸುವ ಆಟದಲ್ಲಿ ಚೈತ್ರ ಅವರು ತುಂಬ ಸ್ಪೀಡ್ ಇದ್ದಾರೆ. ಅವರಿಗೆ ಈ ಒಗಟುಗಳೆಲ್ಲ ಬೇಗ ಅರ್ಥ ಆಗ್ತದ. ಅವರೇ ಈ ಟಾಸ್ಕ್ ಗೆದ್ದು ಕ್ಯಾಪ್ಟನ್ ಟಾಸ್ಕ್ ಸಹ ಆಡಬಹುದು. ಇಲ್ಲವೇ ರಘು ಹಾಗೂ ಅಶ್ವಿನಿಯವರು ಸಹ ಬೇಗ ಬಿಡಿಸಿ ಅವರು ಸಹ ಕ್ಯಾಪ್ಟನ್ ಆಗುವ ಅವಕಾಶ ಇದೆ. ಯಾಕೆಂದರೆ ಒಗಟುಗಳು ರಕ್ಷಿತಾಗ ಅರ್ಥ ಆಗದೇ ಇರಬಹುದು. ರಕ್ಷಿತಾಗೆ ಕನ್ನಡದ ಒಗಟುಗಳು ಬೇಗ ಅರ್ಥ ಆಗದೇ ಇರಬಹುದು. ಆದರೂ ಸಹ ಗಿಲ್ಲಿ ಹಾಗೂ ಕಾವ್ಯ ಕ್ಯಾಪ್ಟನ್ ಟಾಸ್ಕ್ ಆಡ್ತಾ ಇಲ್ಲ ಅಂತ ಹೇಳಿ ಒಂದು ಇದೆ. ಆದರೂ ಪರವಾಗಿಲ್ಲ, ಕಾದು ಎಪಿಸೋಡ್ ನೋಡಿ ಇದರ ಪೂರ್ತಿ ಮಾಹಿತಿ ತಿಳಿದುಕೊಳ್ಳಬಹುದು. ಗಿಲ್ಲಿ ಹಾಗೂ ಕಾವ್ಯನನ್ನು ಟಾಸ್ಕಿಂದ ಯಾರು ಯಾವ ಜೋಡಿ ಹೊರಗಿಟ್ರು ಹಾಗೂ ಕ್ಯಾಪ್ಟನ್ ಟಾಸ್ಕನ್ನು ಯಾವ್ಯಾವ ಜೋಡಿ ಆಗ್ತಾರೆ ಅಂತ ಹಾಗೂ ಕ್ಯಾಪ್ಟನ್ ಯಾರಾಗ್ತಾರಂತೆ ಮುಂದೆ ಬರುವ ಎಪಿಸೋಡ್ಗಳಲ್ಲಿ ನೋಡಬಹುದು.